ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ kannada ಸೀಸನ್ 12 ಆರಂಭದಿಂದಲೇ ಸದ್ದು ಮಾಡ್ತಿದೆ. ಆದರೆ ಈಗ ನಡೆಯುತ್ತಿರುವ ಘಟನೆಗಳನ್ನು ನೋಡಿದ್ರೆ ಪ್ರತಿ ಎಪಿಸೋಡ್ ಒಂದೊಂದು ಶಾಕ್ ಕೊಟ್ಟಂತಿದೆ. ಮೂರನೇ ವಾರದಲ್ಲೇ ಫಿನಾಲೆ ನಡೀತು, ವಿನ್ನರ್ ಘೋಷಣೆ ಕೂಡ ಆಯಿತು. ಅದು ಕೂಡ ಸುದೀಪ್ ಅವರಿಗೆ ಬಿಗ್ ಬಾಸ್ ಒಂದು ಸ್ಪೆಷಲ್ ಪವರನ್ನು ಕೊಟ್ಟಿದ್ರು. ಮುಂದಿನ ನಾಮಿನೇಷನ್ನಿಂದ ಸಂಪೂರ್ಣ ರಕ್ಷಣೆ ಅಂತ ಸುದೀಪ್ ಹೇಳಿದ್ರು. ಆದರೆ ಈ ಮಧ್ಯೆ ಮನೆಯಲ್ಲಿ ಆಗೋ ಡ್ರಾಮಾ ಮತ್ತೊಂದು ಎತ್ತರ ತಲುಪಿದ್ರೆ ಮತ್ತೊಂದು ಕಡೆ ಭಾವನಾತ್ಮಕ ಘಟನೆ ಕೂಡ ನಡೆದಿದೆ. ಹೌದು, ಮನೆಯಲ್ಲಿ ಎಲ್ಲರಿಗೂ ಆತ್ಮೀಯವಾಗಿ ಬೆರೆತು ತಮ್ಮ ಸರಳ ಶೈಲಿಯಿಂದ ಎಲ್ಲರ ಹೃದಯ ಗೆದ್ದವರು ಮಲ್ಲಮ್ಮ. ಆದರೆ ಇದೀಗ ಸುದ್ದಿಯೊಂದು ಹೊರಬಿದ್ದಿದೆ. ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಬಂದು ಬಿಟ್ಟಿದ್ದಾರೆ. ಅದು ಹಠಾತ್ ಆಗಿ, ಯಾರೂ ಊಹಿಸದ ರೀತಿಯಲ್ಲಿ. ಹೌದು, ಮಲ್ಲಮ್ಮ ಅವರು ಹೊರಹೋಗುವ ಸುದ್ದಿ ಕೇಳಿ ಅಭಿಮಾನಿಗಳಿಗೆ ಆಘಾತವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಡೆ ಚರ್ಚೆ ಆರಂಭವಾಗಿದೆ. ಮಲ್ಲಮ್ಮ ಏಕೆ ಹೊರಬಂದರು, ಏನಾದರೂ ನಡೀತಾ ಮನೆಯಲ್ಲಿ ಅನ್ನೋ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತಿದೆ. ಆದರೆ ವಾಸ್ತವ ಏನಂದರೆ ಅವರು ಹೊರಹೋಗೋದಕ್ಕೆ ಇರೋದು ಅದೊಂದು ವೈಯಕ್ತಿಕ ಕಾರಣ. ಮಲ್ಲಮ್ಮ ಅವರ ಮನೆಯವರೊಬ್ಬರಿಗೆ ಮಗು ಜನಿಸಿದೆ. ಅದು ಅವರ ಜೀವನದ ಬಹುದೊಡ್ಡ ಖುಷಿಯ ಕ್ಷಣ. ಆ ಖುಷಿಯಲ್ಲಿ ಪಾಲ್ಗೊಳ್ಳಬೇಕಾಗಿರೋದ್ರಿಂದ ಅವರು ಮನೆಯಿಂದ ಹೊರಬರಬೇಕಾದ ಅನಿವಾರ್ಯತೆಯೊಂದು ಎದುರಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಅವರನ್ನು ಮನವೊಲಿಸಲು ಯತ್ನಿಸಿದರು. ಆದರೆ ಮಲ್ಲಮ್ಮ ತುಂಬ ಸ್ಪಷ್ಟವಾಗಿದ್ದರು. ಅವರ ಈ ನಿರ್ಧಾರ ಕೇಳಿದ ನಂತರ ಮನೆಯಲ್ಲಿ ಇದ್ದ ಎಲ್ಲರೂ ಭಾವನಾತ್ಮಕವಾಗಿ ನಡುಗಿದ್ರು. ಕೆಲವರು ಅತ್ತರು, ಕೆಲವರು ಚಪ್ಪಾಳೆ ಕೂಡ ಹೊಡೆದ್ರು. ಯಾಕಂದರೆ ಮಲ್ಲಮ್ಮ ತಮ್ಮ ಜೀವನದಲ್ಲಿ ಯಾವ ನಿರ್ಧಾರವನ್ನಾದರೂ ಗಟ್ಟಿಯಾಗಿ ತೆಗೆದುಕೊಳ್ಳುವ ವ್ಯಕ್ತಿತ್ವ ಮತ್ತು ವ್ಯಕ್ತಿ ಕೂಡ. ಅಷ್ಟಕ್ಕೂ ಈ ಮಲ್ಲಮ್ಮ ಯಾರು ಗೊತ್ತಾ? ಅವರು ಯಾವಾಗಲೂ ಸೂಪರ್ ಸ್ಟಾರ್ ಆಗಿ ಹುಟ್ಟಿದವರಲ್ಲ. ಮೂಲತಃ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸಣ್ಣ ಹಳ್ಳಿಯವರು. ಬಾಳಿನ ಹೋರಾಟಗಳಲ್ಲಿ ತಮ್ಮದೇ ಶೈಲಿಯಲ್ಲಿ ಬೆಳೆದವರು. ಕೆಲಸಕ್ಕಾಗಿ ಅಂತ ಬೆಂಗಳೂರಿಗೆ ವಲಸೆ ಬಂದ ಅವರು ಒಂದು ದಿನ ತಮ್ಮದೇ ಮಾತಿನ ಶೈಲಿ, ಉತ್ತರ ಕರ್ನಾಟಕದ ನೇರ ಧಾಟಿ ಮತ್ತು ಹಾಸ್ಯ ಇವು ಯಾರಿಗೋ ಇಷ್ಟ ಆದವು. ಅದ್ಯಾರೋ ಇವರನ್ನ ವಿಡಿಯೋಗಳ ಮೂಲಕ ಸೋಷಿಯಲ್ ಮೀಡಿಯಾಗೆ ಪರಿಚಯಿಸಿದರು. ಅಷ್ಟರಿಂದಲೇ ಮಲ್ಲಮ್ಮ ಎಲ್ಲರ ಬಾಯಲ್ಲಿ ಹೆಸರಾಗ್ತಾ ಹೋದರು. ತದನಂತರ ಅವರು ತಮ್ಮದೇ ಆದ ಇನ್ಸ್ಟಾಗ್ರಾಮ್ ಖಾತೆಯೊಂದನ್ನು ತೆಗೆದು ಯೂಟ್ಯೂಬ್ ಚಾನಲನ್ನು ಆರಂಭಿಸಿ ಜನತೆಯನ್ನು ಮನರಂಜಿಸೋಕೆ ಪ್ರಾರಂಭ ಮಾಡಿದ್ರು. ಅಲ್ಲಿಗೆ ಜನರ ಮನಸ್ಸು ನಿಸ್ಸಂದೇಹವಾಗಿ ಫಿದಾ ಆಯಿತು.
ಅದೇ ಶೈಲಿಯಲ್ಲಿ ಅವರು ಬಿಗ್ ಬಾಸ್ ಮನೆಗೂ ಕೂಡ ಕಾಲಿಟ್ಟಿದ್ರು. ಆದರೆ ಅವರಿಗಾದ ವಯಸ್ಸು, ಅನುಭವ ಇವುಗಳೆಲ್ಲದರ ನಡುವೆ ಅವರು ಇನ್ಯಾರಿಗೂ ಟಕ್ಕರ್ ಕೊಡೋ ರೀತಿಯಲ್ಲೇ ಆಟ ಆಡ್ತಿದ್ರು. ಕ್ಲಿಷ್ಟ ನಿಯಮಗಳು ಅರ್ಥವಾಗದೇ ಇದ್ದರೂ ಅವರ ಮನಸ್ಸಿನ ಸತ್ಯತೆ ಮಾತ್ರ ಸದಾ ಸ್ಪಷ್ಟವಾಗಿ ಗೋಚರಿಸ್ತಿತ್ತು. ಅವರು ಎಲ್ಲರಿಗೂ ಪ್ರೇರಣೆಯಾಗಿದ್ದರು. ವಯಸ್ಸು ಅಡ್ಡಿ ಅಲ್ಲ ಅನ್ನೋದಕ್ಕೆ ಜೀವಂತ ಸಾಕ್ಷಿಯಾಗಿ ಮಲ್ಲಮ್ಮ ಉಳ್ಕೊಂಡಿದ್ರು. ಆದರೆ ಈಗ ಅವರು ಹೊರಹೋಗುವ ಸುದ್ದಿ ಬಿಗ್ ಬಾಸ್ ಮನೆಗೆ ದೊಡ್ಡ ಶಾಕ್ ಕೊಟ್ಟಿದೆ. ವೈಲ್ಡ್ ಕಾರ್ಡ್ ಎಂಟ್ರಿಗಳ ಜೋರಿನ ಮಧ್ಯೆ ಮಲ್ಲಮ್ಮ ಅವರು ಹೊರಹೋಗುವ ಸುದ್ದಿ ಟ್ರೆಂಡಿಂಗ್ ಆಗಿದೆ. ಕೆಲವರು ಹೇಳ್ತಿದ್ದಾರೆ, ಮಲ್ಲಮ್ಮ ಮನೆಯಿಂದ ಹೊರಬಂದರೂ ಅವರು ನಮ್ಮ ಹೃದಯದಲ್ಲಿ ಹೊರಹೋಗಲ್ಲ ಅಂತ. ಅವರು ಮತ್ತೆ ಯಾವುದೋ ಒಂದು ವೇದಿಕೆಯಲ್ಲಿ ಕಾಣಿಸಿಕೊಳ್ತಾರೆ. ಹೀಗಾಗಿ ಅಭಿಮಾನಿಗಳಿಗೆ ಅವರು ಮಿಸ್ ಆಗುವಷ್ಟರಲ್ಲೇ ಹೊಸ ಸರ್ಪ್ರೈಸ್ ಒಂದು ಬಂದೊದಗಬಹುದು. ಮಲ್ಲಮ್ಮ ಅವರ ಪ್ರಯಾಣ ಬಿಗ್ ಬಾಸ್ ಮನೆಯಲ್ಲಿ 3 ವಾರಗಳಷ್ಟೇ ಇರಬಹುದು. ಆದರೆ ಅವರು ಬಿಟ್ಟ ಗುರುತು ದೀರ್ಘಕಾಲ ನೆನಪಿನಲ್ಲಿ ಉಳಿಯುವಂಥದ್ದು. ಅವರ ಸರಳತೆ, ಮಾತಿನ ಮಧುರತೆ ಮತ್ತು ನಗುವಿನ ಹೃದಯ ಈ ಸೀಸನ್ನ ಅತ್ಯಂತ ಪ್ರಾಮಾಣಿಕ ಕ್ಷಣಗಳಲ್ಲಿ ಒಂದಾಗಬಹುದಾಗಿದೆ. ನಿಮಗೆ ಮಲ್ಲಮ್ಮನ ಆಟ ಇಷ್ಟವಾಗಿತ್ತಾ? ಅವರು ಹೊರಹೋಗುವ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಅಪ್ಡೇಟ್ಸ್, ಬಿಗ್ ಬಾಸ್ನ ಒಳಗಿನ ಸುದ್ದಿಗಾಗಿ ಬಿಬಿ ನ್ಯೂಸ್ kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.